ಹುಣಸೂರು ತಾಲೂಕಿನ ಜನಪ್ರಿಯ ಶಾಸಕರಾದ ಶ್ರೀ ಸಿ ಹರೀಶ್ ಗೌಡ ಅವರೇ, ದಿವಂಗತ ಶ್ರೀ ದೇವರಾಜ ಅರಸ್ ಅವರ ಮೊಮ್ಮಗ ಆದ ಶ್ರೀ ಮಂಜುನಾಥ್ ಅರಸ್ ಅವರೇ, ನಮ್ಮ ಬಿಜೆಪಿ ಪಕ್ಷದ ಮುಖಂಡರೇ, ನಮ್ಮ ಜೆಡಿಎಸ್ ಪಕ್ಷದ ಮುಖಂಡರೇ, ಇಲ್ಲಿ ಉಪಸ್ಥಿತರಿರುವ ನಮ್ಮ ಎರಡು ಪಕ್ಷದ ಕಾರ್ಯಕರ್ತ ಸಹೋದರ ಸಹೋದರಿಯರೇ, ಬಿಳಿಕೆರೆ ಗ್ರಾಮದ ಎಲ್ಲ ಗ್ರಾಮಸ್ಥರೇ, ಹಿರಿಯರೇ, ಮಹನೀಯರೇ, ಮಹಿಳೆಯರೇ, ಮಕ್ಕಳೇ, ನಮ್ಮ ಮಾಧ್ಯಮದ ಮಿತ್ರರೇ, ನಮ್ಮ ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳೇ, ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಮತ್ತೊಮ್ಮೆ ನಮ್ಮ ಬಿಳಿಕೆರೆ ಗ್ರಾಮದ ಗ್ರಾಮಸ್ಥರಿಗೆ ನನ್ನ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನಾನು ನಿಮ್ಮ ಮೈಸೂರು ಹಾಗೂ ಕೊಡಗು ಕ್ಷೇತ್ರದ ಬಿಜೆಪಿ ಹಾಗೂ ಜೆಡಿಎಸ್ ಮೈತ್ರಿ ಅಭ್ಯರ್ಥಿಯಾಗಿದ್ದೀನಿ. ಪ್ರಧಾನಮಂತ್ರಿ ಅವರ ಆಶೀರ್ವಾದ ಹಾಗೂ ಅಪೇಕ್ಷೆಯೊಂದಿಗೆ ಈ ಸ್ಪರ್ಧೆಗೆ ಬಂದಿದ್ದೀನಿ. ಸೂಚನೆ ಬಂದಿದ್ದು ಮಾರ್ಚ್ ಹದಿಮೂರನೇ ತಾರೀಕು ಈ ಕ್ಷೇತ್ರಕ್ಕೆ ನಾನೇ ಅಭ್ಯರ್ಥಿ ಅಂತ. ಆ ಕ್ಷಣಕ್ಕೆನೆ ಹಲವಾರು ಪ್ರಶ್ನೆಗಳು ಎದ್ದು ಬಂದವು. ಎ ಸಿ ರೂಮ್ನಲ್ಲಿ ಬದುಕ್ತಾ ಇರೋ ವ್ಯಕ್ತಿ, ಅರಮನೆಯ ವಾತಾವರಣದಲ್ಲಿ ಬೆಳೆದಿರೋ ಒಂದು ವ್ಯಕ್ತಿ, ಆ ವಾತಾವರಣದಲ್ಲಿ ಸೃಷ್ಟಿಸುವಂಥದ್ದು ಹೇಗೆ ಬಂದು ಜನ ಜನರ ಒಂದು ಸಂಕಷ್ಟಗಳನ್ನು ಕೇಳ್ತಾನೆ, ಹೇಗೆ ಬಂದು ಬೀದಿಗೆ ಬರ್ತಾರೋ, ಅವ್ರ ಸಂಪರ್ಕದಲ್ಲಿ ಹೇಗಿರ್ತಾರೆ, ಹಲವಾರು ಪ್ರಶ್ನೆಗಳು ಎದ್ದು ಬಂತು. ಹಿಂದೆ ನಮ್ಮ ಅರಸರು ಒಂದು ಒಳ್ಳೆ ಸಂಸ್ಥಾನವನ್ನು ನಿರ್ಮಾಣ ಮಾಡಿದ್ರು. ಮಾದರಿ ಮೈಸೂರು ಎಂಬ ಹೆಸರಲ್ಲಿ ಇಡೀ ವಿಶ್ವಕ್ಕೆ ಅದು ಪ್ರಸಿದ್ಧ ಆಗಿತ್ತು ನಮ್ಮ ಮೈಸೂರು ಮಹಾಸಂಸ್ಥಾನ. ಕಾರಣ, ಅವರು ಪ್ರತಿಯೊಂದು ಮನೆಗೂ ಕೂಡ ತಂದೆ ಆಗಿ ಅವರು ಕೆಲಸವನ್ನು ಮಾಡಿದ್ರು. ಆ ನಿಟ್ಟಿನಲ್ಲಿ ಅವರು ಕೆಲಸವನ್ನು ಮಾಡಿದ್ರು. ಇವತ್ತು ಈ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಿಮ್ಮೆಲ್ಲರ ಮನೆ ಮಗ ಆಗಿ ಕೆಲಸವನ್ನು ಮಾಡೋದು ನನ್ನ ಸೌಭಾಗ್ಯ ಆಗುತ್ತೆ. ಅದು ಒಂದೇ ಅಲ್ಲ, ಸಂಪರ್ಕದಲ್ಲಿ ಹೇಗಿರೋದು ಅಂತ ಹೇಳಿದ್ದಾರೆ ಹಲವಾರು ಪ್ರಶ್ನೆಗಳು. ನಮ್ಮ ಕಚೇರಿ ಆಚರಣೆ ಆಗ್ಲೇ ಅದರ ಉದ್ಘಾಟನೆ ಆಗಿದೆ ಕುವೆಂಪು ನಗರಲ್ಲಿ, ದಯವಿಟ್ಟು ಬನ್ನಿ. ಅಲ್ಲಿ ಸರ್ಕಾರಿ ವ್ಯವಸ್ಥೆ ಇರುತ್ತೆ, ಮಡಿಕೇರಿಲೂ ಕೂಡ ಮೈಸೂರಲ್ಲೂ ಕೂಡ. ಅದು ನಿಮ್ದೇ ಕಚೇರಿ ಅಂತ ಅನ್ಕೊಳ್ಳಿ, ಕಾರ್ಯಕರ್ತರ ಕಚೇರಿ ಆಗುತ್ತೆ, ಸಾರ್ವಜನಿಕರ ಕಚೇರಿ ಆಗುತ್ತೆ. ದಯವಿಟ್ಟು ಅಲ್ಲಿ ಬಂದು ನಿಮ್ ಪ್ರಶ್ನೆ ಇರ್ಬೋದು, ನಿಮ್ ಸಲಹೆ ಇರ್ಬೋದು, ನಿಮ್ ಸಮಸ್ಯೆಗಳಿರ್ಬೋದು, ಎಲ್ಲಾನು ಬಂದು ಮಂಡಿಸಿ ನಿಮ್ಮ ಒಂದು ಸಂವಾದದ ಒಂದು ವಾತಾವರಣದೊಂದಿಗೆ ನಾವು ಮುಂದುವರಿಯೋಣ ಅಂತ ಹೇಳ್ತಾ, ಕಳೆದ ಹತ್ತು ವರ್ಷ ನಮ್ಮ ಪ್ರಧಾನಮಂತ್ರಿಯವರು ಹಲವಾರು ಕೆಲಸ ಮಾಡಿದ್ದಾರೆ, ಅದು ನಿಮ್ ಕಣ್ಣು ಮುಂದೆನೇ ಇದೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಇದ್ದಿದ್ದು ಬರೀ ಏಳು ನಗರದಲ್ಲಿ ಮೆಟ್ರೋ, ಇವತ್ತು ಇಪ್ಪತ್ತೆರಡು ನಗರದಲ್ಲಿದೆ. ವಂದೇ ಭಾರತ್ಗಳು ಶೂನ್ಯ, ಇವತ್ತು ನಲವತ್ತೊಂದಿದೆ. ತೊಂಬತ್ತಾರು ಸಾವಿರ ಕಿಲೋಮೀಟರ್ಗಳು ರಾಷ್ಟ್ರೀಯ ಹೆದ್ದಾರಿ ಇದ್ದಿದ್ದು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಇವತ್ತು ಒಂದೂವರೆ ಲಕ್ಷ ಹೆದ್ದಾರಿಗಳಾಗಿದ್ದಾವೆ. ಗ್ರಾಮೀಣ ಪ್ರದೇಶದಲ್ಲಿ ಇದ್ದಿದ್ದ ರಸ್ತೆ ರಸ್ತೆಗಳು ಅರವತ್ತೈದು ವರ್ಷದಲ್ಲಿ ಬರೀ ಮೂರು ಲಕ್ಷ ಎಪ್ಪತ್ತೈದು ಸಾವಿರ ಮಾಡಿದ್ರು. ಬರೀ ಹತ್ತು ವರ್ಷದಲ್ಲಿ ಪ್ರಧಾನಮಂತ್ರಿ ಅವರು ಇನ್ನೂ ಒಂದು ಮೂರು ಲಕ್ಷ ಎಪ್ಪತ್ತೈದು ಸಾವಿರ ಕಿಲೋಮೀಟರ್ ಗ್ರಾಮೀಣ ರಸ್ತೆಗಳನ್ನು ನಿರ್ಮಾಣ ಮಾಡಿದ್ದಾರೆ.
ಮೆಡಿಕಲ್ ಕಾಲೇಜ್ಗಳು ಮುನ್ನೂರ ತೊಂಬತ್ನಾಲ್ಕು ಇದ್ದಿದ್ದು ಏಳ್ನೂರಿಗಿಂತ ಹೆಚ್ಚಾಗಿವೆ. ವಿಶ್ವವಿದ್ಯಾನಿಲಯಗಳು ನಾನೂರು ಇದ್ದಿದ್ದು ಸಾವಿರಗಿಂತ ಹೆಚ್ಚಾಗಿವೆ. ಅಭಿವೃದ್ಧಿ ಕೆಲಸಗಳನ್ನು ನಾನು ಲೆಕ್ಕ ಮಾಡ್ತಾ ಹೋದ್ರೆ ಇಲ್ಲಿ ರಾತ್ರಿ ನಾಳೆ ಬೆಳಗ್ಗೆವರೆಗೂ ಇದ್ದೇ ಇರ್ತೀನಿ ನಾನು. ಸಮಾಜದ ಪರಿಸ್ಥಿತಿ ಉತ್ತಮಗೊಳಿಸುವುದಕ್ಕಾಗಿ ಜಲ್ ಜೀವನ್ ಮಿಷನ್ ಇರ್ಬೋದು, ಜನ್ ಔಷಧಿ ಪ್ರೋಗ್ರಾಮ್ ಇರ್ಬೋದು, ಸ್ಟ್ಯಾಂಡ್ ಅಪ್ ಇಂಡಿಯಾ ಇರ್ಬೋದು, ಮೇಕ್ ಇನ್ ಇಂಡಿಯಾ ಮೂಲಕ ಸ್ವದೇಶಿ ಉತ್ಪನ್ನಕ್ಕೆ ಒಂದು ಉತ್ತಮವಾದ ಪ್ರೋತ್ಸಾಹ ಕೊಡುವಂತದ್ದು ಕೆಲಸ ಇರ್ಬೋದು. ಭಾರತದ ರಕ್ಷಣೆಗಾಗಿ ಮೈಸೂರೇ ಒಂದು ದೊಡ್ಡ ಉದಾಹರಣೆ. ಎಲ್ಲರಿಗೂ ಗೊತ್ತಿದೆ ಮೈಸೂರಲ್ಲೇ ಆಧುನಿಕ ಯೋಗ ಉದ್ಭವ ಆಗಿದೆ ಅಂತ. ಟಿ ಕೃಷ್ಣಮಾಚಾರ್ಯರು ಮಹಾರಾಜರ ಅಪ್ಪಣೆಯೊಂದಿಗೆ ಮಹಾರಾಜ ಸಂಸ್ಕೃತ ಪಾಠಶಾಲೆಯಲ್ಲಿ ಯೋಗ ಅಭ್ಯಾಸವನ್ನು ಶುರು ಮಾಡಿದ್ರು. ಆ ನಿಟ್ಟಿನಲ್ಲಿ ನಮ್ಮ ಮೈಸೂರು ಅರಮನೆ ಮುಂದೆ ಬಂದು ಯೋಗ ದಿನಾಚರಣೆಯನ್ನು ಆಚರಿಸಿ ಅದರ ತಾತ್ವಿಕ ಆಧಾರ ಇಡೀ ವಿಶ್ವಕ್ಕೆ ಲಾಭ ಆಗತ್ತೆ ಅಂತ ಸಾಫ್ಟ್ ಪವರ್ ಆಗಿ ಬಳಸ್ತಾ ಇರೋದು ನಮ್ಮ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿ ಅವರು. ಬರೀ ನಮ್ಮ ದೇಶಕ್ಕಲ್ಲ, ಇಡೀ ವಿಶ್ವಕ್ಕೆ ಅವರ ನಾಯಕತ್ವದ ಪಾತ್ರ ಲಾಭ. ಅದಕ್ಕಾಗಿ ಇಂಥ ಒಂದು ಮಹತ್ವದ ಒಂದು ಕೆಲಸ ಎಲ್ಲ ಮಾಡಿದರೆ ಇಂಥ ನಾಯಕರಿಗೆ ನಾವೆಲ್ಲರೂ ಅವರ ಬೆಂಬಲಕ್ಕಾಗಿ ನಿಂತಿರ್ಬೇಕಾಗಿರೋದು ನಮ್ಮ ಕರ್ತವ್ಯ. ಭಾರತೀಯರಾಗಿ ನಾವೆಲ್ಲರೂ ಭಾರತಕ್ಕೋಸ್ಕರ ತಮ್ಮ ಮತವನ್ನು ನೀಡಬೇಕಾಗಿರೋದು ನಾವೆಲ್ಲ ಮುಖ್ಯ. ಹತ್ತು ವರ್ಷ ಹಿಂದೆ, ಐದು ವರ್ಷ ಹಿಂದೆ ತಮ್ಮ ಮತದ ಮೂಲಕ ಇದೆಲ್ಲ ಕೆಲಸ ಯಶಸ್ವಿ ಆಯ್ತು. ಅವರ ಸಾಧನೆಗಳು ನಿಮ್ಮ ಸಾಧನೆ ಅಂತ ಅವರೇ ಹೇಳಿದ್ದಾರೆ. ಇಷ್ಟೊಂದೆಲ್ಲ ಸಾಧನೆ ಇದ್ರೂ ಸಹ ಅವ್ರು ಹೇಳಿದ್ದಾರೆ ಇದು ಬರೀ ನಮ್ಮ ಟ್ರೇಲರ್ ಅಂತ. ಅಂದ್ರೆ ಬರೋ ವರ್ಷಗಳಲ್ಲಿ ವಿಕಸಿತ ಭಾರತ ಎರಡ್ ಸಾವಿರದ ನಲವತ್ತೇಳು, ಪಾಶ್ಚಾತ್ಯ ದೇಶದಲ್ಲಿ ಆಗಿರುವ ಆರ್ಥಿಕ ಅಭಿವೃದ್ಧಿ ಅದಕ್ಕಿಂತ ಹೆಚ್ಚಾಗಿ ಭಾರತದ ಆರ್ಥಿಕ ಅಭಿವೃದ್ಧಿ ಆಗ್ಬೇಕು, ಆ ನಿಟ್ಟಿನಲ್ಲಿ ಅವರು ದೃಷ್ಟಿಯನ್ನು ನೆಟ್ಟಿದ್ದಾರೆ. ನಿಮ್ಮೆಲ್ಲರ ಒಂದು ಸಹಕಾರ ಕೇಳ್ತಾ ಆ ಒಂದು ದೃಷ್ಟಿಯನ್ನು ನಾವು ನಿಜ ಆಗ್ಲಿ ಪೂರೈಸ್ಲಿ ನಾವೆಲ್ಲರೂ, ಬರೀ ನಮ್ಗಲ್ಲ ನಮ್ಮ ಮುಂಬರೋ ಪೀಳಿಗೆಗೂ ಕೂಡ. ನಿಜವಾಗ್ಲೂ ಅವ್ರು ಮಾಡ್ತಾ ಇರೋ ಕೆಲಸ ಮೈಸೂರು ಅರಸರ ಪ್ರತಿಧ್ವನಿ. ಮೈಸೂರು ಅರಸರು ಏನೇನ್ ಸಂಸ್ಥೆಗಳಲ್ಲೂ ಸ್ಥಾಪನೆ ಮಾಡಿದ್ರು ಅದು ನೂರು ವರ್ಷ ಸಮಾಜಕ್ಕೆ ಸೇವೆ ಆಗಿದೆ. ಮೈಸೂರು ವಿಶ್ವವಿದ್ಯಾನಿಲಯ ಇರ್ಬೋದು, ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಇರ್ಬೋದು, ಮೈಸೂರು ಸಿಲ್ಕ್ಸ್ ಇರ್ಬೋದು, ಮೈಸೂರು ಸ್ಟೀಲ್ ಇರ್ಬೋದು, ಭಾರತವನ್ನು ಉದಾರ ಆಗಿರ್ಬೇಕು ಅಂತ ಅವರು ದೃಷ್ಟಿಯನ್ನು ನೆಟ್ಟಿದ್ದಾರೆ. ಸೊ ಇಂಥ ಒಂದು ನಾಯಕರಿಗೆ ನಾವೆಲ್ಲರೂ ಅವರ ಬೆಂಬಲಕ್ಕಾಗಿ ನಿಂತಿರ್ಬೇಕಾಗಿರೋದು ನಮ್ಮ ಎಲ್ಲರ ಕರ್ತವ್ಯ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೆಲಸ ಮಾಡೋಣ. ತಾವೆಲ್ಲರೂ ಬಿಳಿಕೆರೆ ಗ್ರಾಮರು ಗ್ರಾಮಸ್ಥರು ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಮಧ್ಯಾಹ್ನದಿಂದ ಇವತ್ತು ಬಂದು ನೀವು ಪಾಲ್ಗೊಂಡಿದ್ದೀರಾ, ಅದಕ್ಕಾಗಿ ನನ್ನ ಹೃತ್ಪೂರ್ವಕವಾದ ಕೃತಜ್ಞತೆಗಳು. ನಾನು ಇವತ್ತು ಮಧ್ಯಾಹ್ನ ಇವಾಗಲೇ ಯೋಚನೆ ಮಾಡ್ತಾ ಇದ್ದೆ, ಸಾಮಾನ್ಯವಾಗಿ ನಾನು ಒಂದು ಕಾಫಿ ಕುಡಿತಾ ಇದ್ದೆ, ಇವತ್ತು ಕಾಫಿ ಆಗಿಲ್ಲ, ಆದ್ರೂ ಏನು ಸುಸ್ತಾಗ್ತಾ ಇಲ್ಲ. ಕಾರಣ ಅಂದ್ರೆ ನಿಮ್ಮ ಉತ್ಸಾಹ. ಅದಕ್ಕಾಗಿ ಇದೇ ರೀತಿಯ ನಿರಂತರವಾಗಿ ನಡೀಲಿ, ಇಪ್ಪತ್ತಾರನೇ ತಾರೀಕುವರೆಗೂ ಅದು ನಡೀಲಿ. ಇಪ್ಪತ್ತಾರನೇ ತಾರೀಕು ಬೆಳಗ್ಗೆ ತಮ್ಮ ಅಮೂಲ್ಯವಾದ ಮತ ಈ ಕಮಲದ ಗುರುತಕ್ಕಾಗಿ ಕ್ರಮ ಸಂಖ್ಯೆ ಒಂದು, ಅದರ ಮೂಲಕ ನಮ್ಮ ಪ್ರಧಾನಮಂತ್ರಿಯವರ ಕೈ ಬಲಪಡಿಸೋಣ. ಅವರ ಸೇತುವೆಯಾಗಿ ಈ ಮೈಸೂರು, ಕೊಡಗು, ಪೆರಿಯಾಪಟ್ಟಣ, ಹುಣಸೂರು ತಾಲೂಕು ಎಲ್ಲರಿಗೂ ಒಂದು ಒಳ್ಳೆ ಕೆಲಸ ಮಾಡೋಣ. ನಿಮ್ಮೆಲ್ಲರ ಒಂದು ಸಹಕಾರ ಮತ್ತೊಮ್ಮೆ ಕೇಳ್ತಾ ಈ ಒಂದು ಸಂವಾದದ ವಾತಾವರಣದೊಂದಿಗೆ ನಾವು ಮುಂದುವರಿಯೋಣ ಅಂತ ಹೇಳ್ತಾ, ನಾವೆಲ್ಲರೂ ಒಗ್ಗಟ್ಟಾಗಿ ನಿಂತ್ಕೊಳ್ಳೋಣ ಅಂತ ನಿಮ್ಮೆಲ್ಲರಲ್ಲೂ ಕೇಳ್ಕೊಳ್ತಾ ಮತ್ತೊಮ್ಮೆ ನನ್ನ ಕೃತಜ್ಞತೆಗಳು ನಿಮ್ಮೆಲ್ಲರಿಗೂ. ಆ ತಾಯಿ ಚಾಮುಂಡೇಶ್ವರಿ ನಿಮ್ಮೆಲ್ಲರಿಗೂ ಒಳ್ಳೆಯ ಆರೋಗ್ಯ ಅಭಿವೃದ್ಧಿ ದಯಪಾಲಿಸಲಿ ಎಂದು ಪ್ರಾರ್ಥನೆ ಮಾಡ್ತಾ ಹೊಸ ವರ್ಷದ ಶುಭಾಶಯಗಳನ್ನು ಸಲ್ಲಿಸುತ್ತಾ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಈಗ ಹಿಂಗೆ ಎಲ್ಲಿಗೆ ದೊಡ್ಡಮ್ಮತಾಯಿ ದೇವಸ್ಥಾನಕ್ಕೆ ಹಾಗೆ ಮುಂದಕ್ಕೆ ಕೊಟ್ಟೋಗ್ಬೇಕು. ಇವತ್ತು ಕರೆಂಟು, ಇವತ್ತು ನಾವು ಕರೆಂಟ್ ನ ನಾವು ನೋಡ್ತಾ ಇದೀವಿ, ಕರೆಂಟ್ ನ ಬಳಸ್ತಾ ಇದೀವಿ, ಟಿವಿ ನೋಡ್ತಾ ಇದೀವಿ, ಮೊಬೈಲ್ ಉಪಯೋಗಿಸ್ತಾ ಇದೀವಿ, ಕ್ಯಾಮ್ರಾ ಉಪಯೋಗಿಸ್ತಾ ಇದೀವಿ, ಬೇರೆ ಬೇರೆ ಉಪಯೋಗಿಸ್ತಾ ಇದೀವಿ ಅಂತ ಹೇಳಿದ್ರೆ ಕರೆಂಟ್ ನ ಉತ್ಪಾದನೆ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದವ್ರು ಯಾರು? ಮೈಸೂರು ಮಹಾರಾಜರು ಕರೆಂಟ್ ಉತ್ಪಾದನೆ ಪ್ರಾರಂಭ ಮಾಡಿದಂತ ಮೊದಲಿಗರು. ಇವತ್ತು ಇವತ್ತು ನಾವೆಲ್ಲ ಮಾತಾಡ್ತಾ ಇದೀವಿ ಮೀಸಲಾತಿ, ಸಂವಿಧಾನ ಬದಲಾವಣೆ, ಆಳು ಮೂಳು ಅಂತ. ಅಲ್ಲಿ ಯಾರು ನಾವು ದಲಿತರು ದಲಿತರು ಅಂತ ನೀವು ಹೇಳ್ತಾ ಇದ್ರಿ. ನಾನು ಹೇಳ್ತೀನಿ ಕೇಳಿ, ಯಾವುದೇ ಕಾರಣಕ್ಕೂ ಯಾವುದೇ ಕಾರಣಕ್ಕೂ ಸಂವಿಧಾನವನ್ನ ಬದಲಾವಣೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ. ಇವತ್ತು ನಮ್ಮ ಮೈಸೂರು ರಾಜ್ಯ, ಕರ್ನಾಟಕ ರಾಜ್ಯಕ್ಕೆ ಮೀಸಲಾತಿಯನ್ನ ಪ್ರಪ್ರಥಮ ಬಾರಿಗೆ ಕೊಟ್ಟಂತವ್ರು ಯಾರು? ಮೈಸೂರು ಮಹಾರಾಜರು. ದಲಿತರಿಗೆ, ಹಿಂದುಳಿದವ್ರಿಗೆ, ಬಡವರಿಗೆ ಪ್ರಪ್ರಥಮ ಬಾರಿಗೆ ಮೀಸಲಾತಿಯನ್ನ ಕೊಟ್ಟಂತವ್ರು ಮೈಸೂರು ಮಹಾರಾಜರು. ಇವತ್ತು ಮಹಿಳೆಯರಿಗೆ ಮಹಿಳೆಯರಿಗೆ ಶಿಕ್ಷಣದ ವ್ಯವಸ್ಥೆಯನ್ನ ಪ್ರಾರಂಭ ಮಾಡಿದಂತವ್ರು ಯಾರು? ಮೈಸೂರು ಮಹಾರಾಜರು. ನಮ್ಮ ಮಹಿಳೆಯರಿಗೆ ಶಿಕ್ಷಣವನ್ನ ಕೊಡಬೇಕು ಅಂತೇಳಿ ಶಿಕ್ಷಣ ವ್ಯವಸ್ಥೆಯನ್ನ ಪ್ರಾರಂಭ ಮಾಡಿದ್ರು. ಇವತ್ತು ನಾವು ಬೇರೆ ಬೇರೆ ಕಡೆ ಅಪಪ್ರಚಾರ ನೋಡ್ತಾ ಇದ್ವಿ, ಅದು ಮಾಡ್ತಾರೆ ಇದು ಮಾಡ್ತಾರೆ ಅಂತ. ಮೀಸಲಾತಿಯನ್ನ ತಂದುಕೊಟ್ಟವ್ರು ಅವರು, ಮಹಿಳೆಯರಿಗೆ ಶಿಕ್ಷಣವನ್ನ ಕೊಟ್ಟಂತವ್ರು ಅವರು. ಆದ್ರಿಂದ ಇವತ್ತು ಬೇರೆ ಯಾವುದೇ ಅಪಚಾರಗಳಿಗೆ, ಅಪ ಅಪಪ್ರಚಾರಗಳಿಗೆ ಕಿವಿಗೊಡದೆ ನಾವೆಲ್ಲರೂ ನಾವು ಯದುವೀರವ್ರನ್ನ ಗೆಲ್ಲಿಸ್ಬೇಕು. ಮತ್ತೊಮ್ಮೆ ಪ್ರಧಾನ ಹೇಳ್ತೀನಿ ಪ್ರಧಾನಮಂತ್ರಿ ಅವ್ರನ್ನ ಪ್ರಧಾನಮಂತ್ರಿಯನ್ನಾಗಿ ನಮ್ಮ ನರೇಂದ್ರ ಮೋದಿ ಅವ್ರನ್ನ ಮತ್ತೊಮ್ಮೆ ಪ್ರಧಾನಮಂತ್ರಿಯನ್ನಾಗಿ ಮಾಡ್ಬೇಕು ಅಂತಕ್ಕಂಥ ಮನವಿಯನ್ನ ತಮ್ಮಲ್ಲಿ ಮಾಡ್ತಾನೆ. ಜೊತೆಗೆ ಇನ್ನೊಂದು ಇನ್ನೊಂದು ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಯದುವೀರ ಮಹಾರಾಜರು ನಮ್ಮ ಹುಣಸೂರು ತಾಲೂಕಿನ ಮೊಮ್ಮಗ, ಹುಣಸೂರು ತಾಲೂಕಿನ ಮೊಮ್ಮಗ.
ಇವರ ತಾಯಿ ಹೇಳ್ತೀನಿ ಒಂದ್ ನಿಮಿಷ, ಇವರ ತಾಯಿಯ ತಾತ ಸರ್ದಾರ್ ಬಸವರಾಜ್ ಅರಸ್ರವರು. ಅರಸು ಕಲೆಯಲ್ಲಿ ಏನ್ ಚದುರಂಗ ಭವನ ಕಟ್ಟಿದೀವಿ ನಾವು, ಅದು ಬಸವರಾಜ್ ಅರಸ್ರವರ ಜಾಗ. ಇವರ ಇವರ ತಾಯಿಯ ತಾತ, ತಂದೆ ಅಲ್ಲ ತಾತ, ಇವರ ತಾಯಿಯ ತಾತ ಅರಸು ಕಲ್ಲಳ್ಳಿ ಅವರು. ಇವರು ನಮ್ಮ ಹುಣಸೂರು ತಾಲೂಕಿನ ಮೊಮ್ಮಗ ಅಂತ ಹೇಳ್ಕೊಳ್ಳಿಕ್ಕೆ ಬಹುಶಃ ನಮ್ಮೆಲ್ಲರಿಗೂ ಸಹ ಹೆಮ್ಮೆ ಆಗ್ತಾ ಇದೆ. ನಾವೆಲ್ಲರೂ ಸಹ ನಮ್ಮ ಹುಣಸೂರು ತಾಲೂಕಿನ ಮೊಮ್ಮಗ, ನಮ್ಮ ಹುಣಸೂರು ತಾಲೂಕಿನ ಮಗ ನರೇಂದ್ರ ಮೋದಿಜಿ ಅವರ ಜೊತೆಗೆ ಸಂಸತ್ತನ್ನ ಪ್ರವೇಶವನ್ನ ಮಾಡೋದನ್ನ ನಾವೆಲ್ಲರೂ ಸಹ ನೋಡ್ಬೇಕು. ಇವತ್ತು ಮೈಸೂರು ವಿಶ್ವವಿದ್ಯಾನಿಲಯ ಸಾವಿರಾರು ಜನ, ಲಕ್ಷಾಂತರ ಜನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸಾಕಷ್ಟು ಜನ ಡಿಗ್ರಿ ಮಾಡಿದಿರಿ, ಮಾಸ್ಟರ್ ಡಿಗ್ರಿ ಮಾಡಿದಿರಿ, ಮಾನಸ ಗಂಗೋತ್ರಿಲಿ. ಆ ಜಾಗ ಯಾರ್ದು? ಆ ಜಾಗ ಯಾರ್ದು? ನಮ್ಮ ಯದುವೀರವರ ತಾಯಿಯವ್ರ ತಾತ ಬಸವರಾಜ ಅರಸರಿದಲ್ಲ, ಅವ್ರದ್ದು ಜಾಗ. ನಮ್ಮ ಯದುವೀರ ಅರಸರ ತಾಯಿಯ ತಾತ ಬಸವರಾಜ ಅರಸರವರ ಜಾಗ ಅದು. ಆರ್ನೂರು ಎಕರೆ ಜಾಗವನ್ನ ನಮ್ಮ ಮೈಸೂರು ವಿಶ್ವವಿದ್ಯಾನಿಲಯಕ್ಕೆ ದಾನ ಕೊಟ್ಟಂತ ವಂಶ ಇವ್ರದು. ಬಹುಶಃ ಇಂಥ ಆಯ್ತು, ಇಂತಹ ಒಬ್ರು ಮಹಾರಾಜರು ನಮ್ಮ ಬಳಿಗೆ ಬಂದಿದ್ದಾರೆ. ಸಾಕಷ್ಟು ಕೇಳ್ಬೋದು, ನಾವೆಲ್ಲ ಅರಮನೆ ಗುಡಿ ಕಂಡು ಹೋಗ್ಬೇಕಾ, ಅಲ್ಲಿ ಗುಡಿ ಕಂಡು ಹೋಗ್ಬೇಕಾ, ಚಿಕ್ಕದಲ್ಲಿ ಅದು ಬಿಡುತ್ತ. ಆದ್ರೆ ಅವ್ರು ಬಂದಿರ್ತಕ್ಕಂಥದ್ದು ಸಾಮಾನ್ಯರಲ್ಲಿ ಸಾಮಾನ್ಯನಾಗಿ ನಾನು ಕೆಲಸ ಮಾಡ್ತೀನಿ ಅಂತಕ್ಕಂಥ ಮಾತನ್ನ ಹೇಳಿದರೆ. ನಮ್ಮ ಬಿಜೆಪಿ ಅಧ್ಯಕ್ಷರು ಕಾಂತರಾಜ್ ಅವರು ಈಗ ತಾನೇ ಕೇಳ್ತಾ ಇದ್ರು ಅಲ್ಲಿ ದೇವಸ್ಥಾನದಲ್ಲಿ, ಏನ್ ನಮ್ಮ ಮಹಾರಾಜರು ಕರೆತಕ್ಕೆಲ್ಲ ಬರ್ತಾರಲ್ಲ ಅಂತ. ಈಗ ನಾನು ಕೇಳ್ತಾ ಇದ್ರು, ಅದಕ್ಕೆ ಹೇಳಿದೆ, ಅವ್ರ ದೊಡ್ಡ ಗುಣ ಇದೆ, ಅವರ ರಕ್ತದಲ್ಲಿ ಆ ಸೇವೆಯ ಗುಣ ಇದೆ, ಅದನ್ನ ಮುಂದುವರಿಸ್ತಾರೆ. ಯಾರು ಸಹ ಯೋಚನೆ ಮಾಡಬೇಡಿ, ನಾವು ಅವರೆಲ್ಲ ಸೇರಿ ಜೊತೆಲಿ ಕೆಲಸವನ್ನ ಮಾಡ್ತೀವಿ ಅಂತಕ್ಕಂಥ ಭರವಸೆಯನ್ನ ಈ ಸಂದರ್ಭದಲ್ಲಿ ನಾನು ಕೊಡ್ಲಿಕ್ಕೆ ಬಯಸ್ತೇನೆ. ಜೊತೆಗೆ ಇವತ್ತು ಇವತ್ತು ನರೇಂದ್ರ ಮೋದಿ ಅವರು ಇವತ್ತು ಹತ್ತು ವರ್ಷಗಳ ಕಾಲ ಈ ರಾಷ್ಟ್ರದ ಪ್ರಧಾನಮಂತ್ರಿಗಳಾಗಿ ಇಪ್ಪತ್ತು ಗಂಟೆಗಳ ಟೈಮು, ಎಷ್ಟೋ ಇಪ್ಪತ್ತು ಗಂಟೆ ಟೈಮ್ ಕೆಲಸ ಮಾಡ್ತಾವ್ರೆ. ಯಾರಿಗೋಸ್ಕರ? ದೇಶಕ್ಕೋಸ್ಕರ, ದೇಶದ ರಕ್ಷಣೆಗೋಸ್ಕರ. ಅವ್ರೇನ್ ಸ್ವಂತಕ್ಕೆ ಅವ್ರ ಕುಟುಂಬಕ್ಕೆ ಮಾಡ್ಕೊಳ್ಬೇಕಾದಂತ ಅವಶ್ಯಕತೆ ಅವ್ರಿಗಿಲ್ಲ. ದೇಶಕ್ಕೋಸ್ಕರ ದುಡಿತಾ ಇರ್ತಕ್ಕಂಥ ಏಕೈಕ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು. ಬಹುಶಃ ದೇಶವನ್ನ ನಾವು ಉಳಿಸ್ಬೇಕು, ದೇಶವನ್ನ ಬೆಳೆಸ್ಬೇಕು, ನಾವೆಲ್ಲ ಕೈ ಜೋಡಿಸ್ಬೇಕು ದೇಶದ ರಕ್ಷಣೆಯಲ್ಲಿ ಅಂತ ಹೇಳಿದ್ರೆ ಮತ್ತೊಮ್ಮೆ ಈ ರಾಷ್ಟ್ರದ ಪ್ರಧಾನಮಂತ್ರಿಗಳಾಗಿ ನರೇಂದ್ರ ಮೋದಿಜಿಯವರ ಆಯ್ಕೆ ಆಗ್ಲೇಬೇಕು. ನಾನೂರು ಸೀಟ್ಗಳಿಗಿಂತ ಹೆಚ್ಚು ಸೀಟನ್ನ ಎನ್ ಡಿ ಎ ಮೈತ್ರಿಕೂಟ ಪಡೆಯುತ್ತೆ. ನರೇಂದ್ರ ಮೋದಿಜಿಯವರು ಮತ್ತೊಮ್ಮೆ ಈ ರಾಷ್ಟ್ರದ ಪ್ರಧಾನಮಂತ್ರಿಗಳಾಗ್ತಾರೆ. ನಮ್ಮ ಎಚ್ ಡಿ ಕುಮಾರಸ್ವಾಮಿ ಅವರು ಮಂಡ್ಯದಲ್ಲಿ ಸ್ಪರ್ಧೆ ಮಾಡಿದರೆ ಅವರು ಸಹ ಗೆಲ್ತಾರೆ, ಕೇಂದ್ರದಲ್ಲಿ ಮಂತ್ರಿ ಆಗ್ತಾರೆ ಅಂತಕ್ಕಂಥ ಮಾತನ್ನ ಮಾಡಲಿಕ್ಕೆ ನಾನು ಬಯಸ್ತೇನೆ. ಇವತ್ತು ನರೇಂದ್ರ ಮೋದಿ ಅವರ ಕೆಲಸ ಜೊತೆಗೆ ನಮ್ಮೆಲ್ಲರ ಹಿರಿಯರು, ಮಾರ್ಗದರ್ಶಕರು ಸನ್ಮಾನ್ಯ ಶ್ರೀ ಎಚ್ ಡಿ ದೇವೇಗೌಡ ಅಪ್ಪಾಜಿ ಅವರು ಇವತ್ತು ನೀರಾವರಿ ಯೋಜನೆಗಳಿಗೆ ಅವರು ಕೊಟ್ಟಂತ ಒತ್ತು, ರೈತರ ಪರವಾಗಿ ಹೋರಾಟ. ಇವತ್ತು ತೊಂಬತ್ತೆರಡು ವರ್ಷ ವಯಸ್ಸಾಗಿದ್ರು ಸಹ ಇಂದಿಗೂ ಪಾರ್ಲಿಮೆಂಟ್ ಅಲ್ಲಿ ನಿಂತ್ಕೊಂಡು ಕಾವೇರಿ ಬಗ್ಗೆ ಮಾತನಾಡ್ತಾರೆ, ಇವತ್ತು ಮೇಕೆದಾಟು ಬಗ್ಗೆ ಮಾತಾಡ್ತಾರೆ. ತೊಂಬತ್ತೆರಡು ವರ್ಷ ವಯಸ್ಸಿನಲ್ಲಿ ಸನ್ಮಾನ್ಯ ಎಚ್ ಡಿ ದೇವೇಗೌಡರು ಕರ್ನಾಟಕದ ನೀರಾವರಿ ಸಮಸ್ಯೆಗಳ ಬಗ್ಗೆ ಮಾತನಾಡ್ತಾರೆ. ಇನ್ಯಾರು ಸಹ ಮಾತನಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ನಮ್ಮ ನಾಯಕ ಸಮುದಾಯಕ್ಕೆ ಮೀಸಲಾತಿಯನ್ನ ಕೊಟ್ಟಂತವ್ರು ಯಾರು? ಎಚ್ ಡಿ ದೇವೇಗೌಡರು ಪ್ರಥಮ ಬಾರಿಗೆ ಮೀಸಲಾತಿಯನ್ನ ಕೊಟ್ಟಂತವ್ರು. ಈಗ ತಾನೇ ತಳವಾರ ಪರಿವಾರ ಎಲ್ಲವನ್ನ ಎಸ್ಟಿಗೆ ಸೇರಿಸಿದಂತವ್ರು ಯಾರು? ಹಿಂದಿನ ಸಂಸದರಾದಂತ ಪ್ರತಾಪ್ ಸಿಂಹ ಅವರು. ಅದು ಸಹ ಇವತ್ತು ಅನುಷ್ಠಾನಗೊಂಡಿದೆ. ಇವತ್ತು.
ಯದುವೀರ್ ಒಡೆಯರ್ ಅವರಿಗೆ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂತಹ ಹಾರ್ದಿಕ ಸ್ವಾಗತವನ್ನು ಕೋರ್ತೇನೆ. ದಯಮಾಡಿ ಮಹಿಳೆಯರು ಮುಂದೆ ಬನ್ನಿ, ಅಲ್ಲಿ ಯಾರು ನಿಂತ್ಕೊಳ್ಬಾರ್ದು. ಮುಂದೆ ಬನ್ನಿ, ಮುಂದೆ ಕಳಿಸಿ, ಮುಂದೆ ಕಳಿಸಿ, ಮುಂದೆ ಕಳಿಸಿ, ಮುಂದೆ ಕಳಿಸಿ. ಎಲ್ಲ ವೆಹಿಕಲ್ ಮುಂದೆ ಹೋಗ್ಬೇಕು, ಯಾರು ನಿಂತ್ಬಾರ್ದು, ಕಳಿಸಿ ಆ ಕಡೆ. ದಯಮಾಡಿ ಮುಂದೆ ಹೋಗ್ಬೇಕು. ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಅಭ್ಯರ್ಥಿಯಾದಂತಹ ಯದುವೀರ್ ಒಡೆಯರ್ ಅವರು ಇಂದು ಮತಯಾಚನೆ ಮಾಡಲಿಕ್ಕೆ ಬಿಳಿಕೆರೆ ಗ್ರಾಮಕ್ಕೆ ಆಗಮಿಸಿದ್ದಾರೆ. ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಆಗಮಿಸಿರ್ತಕ್ಕಂತಹ ಭಾರತೀಯ ಜನತಾ ಪಾರ್ಟಿ ಹಾಗೂ ಜಾತ್ಯತೀತ ಜನತಾ ದಳದ ಎಲ್ಲ ಕಾರ್ಯಕರ್ತ ಬಂಧುಗಳಿಗೆ ಆತ್ಮೀಯವಾದಂತಹ ಸ್ವಾಗತವನ್ನ ಕೋರ್ತೇವೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಯದುವೀರ್ ಒಡೆಯರ್ ಅವರಿಗೆ, ಯದುವೀರ್ ಒಡೆಯರ್ ಅವರಿಗೆ, ಶಾಸಕ ಹರೀಶ್ ಗೌಡ ಅವರಿಗೆ, ಯದುವೀರ್ ಒಡೆಯರ್ ಅವರಿಗೆ, ಹರೀಶ್ ಗೌಡ ಅವರಿಗೆ. ಬೋಲೋ ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಾರ್ಟಿಗೆ, ಜಾತ್ಯತೀತ ಜನತಾ ದಳಕ್ಕೆ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಮೈಸೂರು ಮತ್ತು ಕೊಡಗು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಮತಯಾಚನೆಗೆ ಆಗಮಿಸಿರ್ತಕ್ಕಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು ಅಭ್ಯರ್ಥಿಯಾಗಿರ್ತಕ್ಕಂತಹ ಯದುವೀರ್ ಒಡೆಯರಿಗೆ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂತಹ.
ನಾವು ಹೋಗ್ಬೋದು, ನಾವು ಹೋಗ್ಬೋದು, ಅವ್ರ ಮುಂದೆ.
ಹಾ.
ಅಯ್ಯೋ ಕೋಟೆ ಇತ್ತ ಬಂದ್ಬಿಡಿ. ಕೋಡಿ ಮಲ್ಲೇಶ್ವರಂಗೆ, ಕೋಡಿ ಮಲ್ಲಕ ಉಗಾನ, ಕೋಡಿ ಮಲ್ಲಪ್ಪನ ಕೊಲ್ತದೆ ಉಗಾನ. ಇದಾಗ್ಲ ಕೂಗ್ಲ
ಹೂಗಾದ ಪೂಜೆ ಆಗ್ಲಿ ಫಸ್ಟು.
ಉಗೇ ಉಗೆ ಮಾದಪ್ಪ, ಉಗೆ ಮಾದಪ್ಪ, ಉಗೆ ಮಾದಪ್ಪ, ಉಗೇ ಉಗೇ. ಮಾಡ ಎಲ್ಲ ಕರೆದ್ರು ಬರ್ತಾರೆ, ಎಲ್ಲ ಕರೆದ್ರು ಬರ್ತಾರೆ ಯಾರು ಅಲ್ವಾ? ಕೋಡಿ ಮಲ್ಲಪ್ಪನ ಕೊಲ್ತದೆ ಉಗೇನ, ಕೋಡಿ ಮಲ್ಲಪ್ಪನ ಕೊಲ್ತದೆ ಉಗೇನ.
ಕೂತ್ಕೊಳ್ಳ ಹಂಗೆ,
ಇಲ್ಲ ಇಲ್ಲ,
ಕೂತ್ಕೊಳ್ಳ ಹಂಗೆ.
ಫೋಟೋಗಳು ಬರೋದು ಇದು.
ಬರ್ರಿ ಬರ್ರಿ ಬನ್ನಿ ನೀವು.
ಬನ್ನಿ ಬನ್ನಿ. ಹಾರ ಹಾಕ್ಬೇಕು ಅವ್ರೆ, ನೀವು ಹಾಕಿ ಹೋಗಿ ಬುದ್ಧಿ. ಬುದ್ಧಿಯವ್ರ ಕೆಲ ಹಾಕ್ಸೋ. ಹಾ ಸಾಕು ಬಿಡಿ, ನಾಲ್ಕು ಜನಕ್ಕೆ ಸಾಕು ಸಾಕು. ಹೋಗಿ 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 ಹೋಗಿ, ನೀನ್ ಕೊಡಬಾರ.
ಬಾರ ಇಲ್ಲಿ ಕೊಡ ನೀನು ಫಸ್ಟು, ನೀನ್ ಕೊಡ.
ಹೋಗಲ್ಲ, ಹಾರಾಕ್ ಹೋಗಿ
ಹಾರಕ್ ಹೋಗಿ.
ಕೊಡಿ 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 ಇಲ್ಲಿ. ಚೂರ್ ಕಾಂತ ಎಲ್ಲ ಫೋಟೋ ತಗೋತಾರೆ ಇದು.
ಯಾರ?
ಲೋ ಕಾಂತ, ಲೋ ನೀನು ಅಲ್ಲಿ ಅವ್ರಿಗೆ ಹಾಕ ಕೇಳು, ಅವ್ರಿಗೆ ಹಾಕ.
ಎಲ್ಲೇ ಎಲ್ಲೇ ಪಾಪ?
ಹಾಕ್ತಾರೆ ಹಾಕ್ತಾರೆ,
ಎಮ್ ಎಲ್ ಎ ಸಾಹೇಬ್ರಿಗೆ ಒಂದು ಇದ್ಕವ.
ಆತ್ರ ಮಾಡ್ಕೋಬೇಡ. ತಗೊಳ ಫೋಟೋನ ಇಲ್ಲಿ
ಸಾಹೇಬರು ಜೊತೆಲೆ ಇರ್ತಾರೆ ಕಣಪ್ಪ. ಹಾ Okay okay.
ನೋಡಿ.
ಅಲ್ಲ, ಇದಾಗ್ಲಿ.
ನಾ ದೀಪ ಬಾ ಬಾ, ಅವ್ರ ಮುಂದೆ ನಾನು ನಿಂತ್ಕೊಳ್ಳೋಕು ನಿಂತ್ಕೋಬಾರ್ದು.
ಸರ್, ಫೋಟೋ ತೆಗಿಬೇಕಾ?
ಲವ್, ಇನ್ನೊಂದು ಪ್ರಸಾದ ಇಸ್ಕೊಳ. ಲವ್ ಲವ್ ಲವ್, ಇನ್ನೊಂದು ಪ್ರಸಾದ ಇಸ್ಕೊಳ.
ತೆಗಿಬೇಕಾ? ಓಕೆ, ಬನ್ನಿ ಮತ್ತೆ.
ಹಾ ಬನ್ನಿ
ಸರಿ ಸರ್.
ಸರ್, ಬರೋಣ ಬನ್ನಿ ಈಗ.
ಎಲ್ಲ ಅವ್ರು ಹೋಗ್ಲಿ, ನಾವು ಹೋಗೋದ್ ಬೇಡಿ.
ನಾವು ಹೋಗ್ಬೇಕು.
ನೀನ್ ಹೋಗಪ್ಪ ಕಾಂತ.
ಹೋಯ್ತಾರಲ್ವಾ?
ಬನ್ನಿ ಬನ್ನಿ ಸರ್.
ಈ ಕಡೆ ಬನ್ನಿ.
ಹೋಗಿ ಹೋಗಿ ಹೋಗಿ, ಒಬ್ರು ಒಬ್ರು ಹೋಗಿ, ಒಬ್ರು.
ನೀವೊಬ್ಬರು ಹೋಗಿ, ಅವರೊಬ್ಬರು ಸಾಕು.